ಕೇಂದ್ರದಿಂದ ಬರುವಂಥ ನಾಯಕರುಗಳಿದಾರಲ್ಲ, ಅಂದರೆ ಇದನ್ನೆಲ್ಲವನ್ನೂ ಕೂಡ ಸರಿ ಮಾಡ್ತೀವಿ ಅಂತ ಒಂದು ಚೂರು ಅವ್ರೇನಾದರೂ ಆ ಕಡೆ ಈ ಕಡೆ ಆಗಿಬಿಟ್ರೆ ಅವರ ಮೇಲೆ ಅನುಮಾನ ಶುರುವಾಗಿಬಿಡುತ್ತೆ. ನೋಡಿ, ಈಗ ಸುರ್ಜೇವಾಲ ಮೇಲೆ ಆಗಿರುವಂಥ ಅನುಮಾನ ಅದೇನೇನೆ. ಯಾಕಂದರೆ ಎಲ್ಲೋ ಒಂದು ಕಡೆಗೆ ಸುರ್ಜೇವಾಲ ಒಬ್ಬರ ಪರ ವಹಿಸ್ತಾ ಇದ್ದಾರೆ, ಮಂತ್ರಿಗಳಿಗೆ ಬೇಸರ ಆಗಿದೆಯಂತೆ. ಕಾಂಗ್ರೆಸ್ ಉಸ್ತುವಾರಿ ನಾಯಕರು ಒಬ್ಬರ ಕಡೆಗೆ ಗಮನ ಕೊಡ್ತಾ ಇದ್ದಾರೆ, ಅವ್ರು ಹೇಳ್ದಂಗೆ ಕೇಳ್ತಾರೆ. ಹೀಗಾಗಿ ನಮಗೆ ಪದೇ ಪದೇ ಹಿನ್ನಡೆ ಆಗ್ತಾ ಇದೆ. ಸುರ್ಜೇವಾಲ ಪಕ್ಷಪಾತ ಧೋರಣೆಯನ್ನು ಅನುಸರಿಸ್ತಾ ಇದ್ದಾರೆ. ಈಗ ರಾಜ್ಯದ ನಾಯಕರ ಮೇಲಿನ ಅಸಮಾಧಾನ ಮುಗೀತು, ಈ ಕೇಂದ್ರದ ನಾಯಕರ ಮೇಲಿನ ಅಸಮಾಧಾನ. ಹೀಗಾಗಿ ಸುರ್ಜೇವಾಲ ಬಿಟ್ಟು ರಾಹುಲ್ ಗಾಂಧಿಯವರನ್ನೇ ನೇರವಾಗಿ ಸಂಪರ್ಕ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಯಾಕಂದರೆ ಎಷ್ಟು ಹೇಳಿದ್ರು ಏನೂ ಆಗ್ತಾ ಇಲ್ಲ. ನಾಯಕರು ಬರ್ತಾರೆ, ಬಾಯಿ ಮುಚ್ಚಿಸ್ತಾರೆ, ಹೊರಟೋಗ್ತಾರೆ. ಇದು ಆಗ ಹೋಗೋ ಕೆಲಸ ಅಲ್ಲ. ಹೀಗಾಗೇನು ಅಂದರೆ ನಾವು ನೇರವಾಗಿ ಇನ್ನು ರಾಹುಲ್ ಗಾಂಧಿಯವರನ್ನೇ ಸಂಪರ್ಕ ಮಾಡಬೇಕು. ರಾಜ್ಯದ ಸ್ಥಿತಿಗತಿಗಳು ಏನಾಗ್ತಿದೆ ಅದನ್ನು ವಿವರಿಸಬೇಕು, ಅದನ್ನು ಹೇಳಬೇಕು ಅವ್ರಿಗೆ. ಆ ರೀತಿ ಪ್ಲಾನನ್ನು ಹಾಕ್ಕೊಂಡಿದ್ದಾರೆ. ಯಾಕಂದರೆ ಒಂದಾದ ಮೇಲೆ ಒಂದಾದ ಮೇಲೆ ಒಂದು ಮೀಟಿಂಗ್ ಸೇರಿದ್ದು, ಅಸಮಾಧಾನ ಜಾಸ್ತಿಯಾಗಿದ್ದು, ಅದಾದ ಮೇಲಿನ ಡೆವಲಪ್ಮೆಂಟ್ಗಳು, ಕೇಂದ್ರದ ನಾಯಕರು ಮಧ್ಯಪ್ರವೇಶ ಮಾಡಿದ್ದು, ಸುರ್ಜೇವಾಲ ಎರಡೆರಡು ಸಾರಿ ಬಂದು ಹೋಗಿದ್ದು, ಅದಾದ ಮೇಲೆ ಮಲ್ಲಿಕಾರ್ಜುನ ಖರ್ಗೆ ಬಾಯಿ ಮುಚ್ಕೊಂಡಿರಿ ಅನ್ನುವಂಥ ಸಂದೇಶ ರವಾನಿಸಿದ್ದು, ಅದಾದಮೇಲೆ ಎಲ್ಲವೂ ಕೂಡ ತಣ್ಣಗಾಗಿದ್ದು ಅಂತ ನಾವು ಅಂದ್ಕೊಂಡ್ವಿ. ಆದರೆ ತಣ್ಣಗಾಗಿಲ್ಲ, ಒಳಗಡೆ ಇದ್ದೇ ಇದೆ ಬೆಂಕಿ. ಹೀಗಾಗಿ ಸುರ್ಜೇವಾಲ ಅವ್ರನ್ನ ಹಿಡಿದ್ರೆ ಇದ್ಯಾವುದೂ ಉಪಯೋಗ ಇಲ್ಲ. ಹೀಗಾಗಿಯೇ ನಾಯಕರು ಯೋಚನೆ ಮಾಡ್ತಾ ಇದ್ದಾರೆ, ನೇರವಾಗಿ ನಾವು ರಾಹುಲ್ ಗಾಂಧಿಯವರನ್ನೇ ಭೇಟಿ ಮಾಡಬೇಕು, ಅವ್ರ ಹತ್ರನೇ ಅಹವಾಲು ಸಲ್ಲಿಸಬೇಕು, ಆವಾಗ ಮಾತ್ರ ಏನಾದರೂ ಪರಿಹಾರ ಸಿಗಲಿಕ್ಕೆ ಸಾಧ್ಯ ಅಂತ.